ಕೆಲಸಗಳನ್ನು ಆಗ್ತಾ ಇರುವಾಗ ಪಂಚಾಯತಿಗೂ ಗಮನಗಳಿಗೆ ತರಬೇಕಲ್ಲ, ತಂದಿದ್ದಾರಾ?
ಇಲ್ಲ,
ಎಸ್ ಡಿ ಎಂ ಸಿಗೆ ತಂದಿದ್ದಾರಾ? ಇಲ್ಲ. ಯಾಕಂತ ಹೇಳಿದ್ರೆ ಅವರ ಮಕ್ಕಳು ಇಲ್ಲಿ ಇಲ್ಲ.
ಈ ಇಂಜಿನಿಯರ್ಗಳು ಸರ್ಕಾರದ ಇದಕ್ಕೆ ಅವರ ಬೇಕಾದಾಗೆ ಮಾಡ್ತಾ ಇದ್ದಾರೆ.
ನಾನು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಹಾಕ್ತಾ ಇದ್ದೇನೆ, ಇಂಥ ಶಾಲೆಗಳಿಗೆ ಮಕ್ಕಳು ಬರ್ಬಹುದಾ ಅಂತೇಳಿ.
ಸರಿ, ಪ್ರತಿ ಶಾಲೆಯಿಂದ ಬರೋದು ಅರ್ಜಿ ಏನಂದ್ರೆ ನಮಗೆ ಹೊಸ ಕಟ್ಟಡ ಬೇಕು, ಹೊಸ ಕಟ್ಟಡ ಬೇಕು. ಅದು ಪಂಚಾಯತಿ ಕೊಟ್ಟರೆ ಪಂಚಾಯತಿ ಏನು ಮಾಡ್ಲಿಕ್ಕಾಗತ್ತೆ?
ನೇರವಾಗಿ ಇದರಲ್ಲಿ ಇಂಜಿನಿಯರು ಮತ್ತು ಶಾಲಾ ಮುಖ್ಯೋಪಾಧ್ಯಾಯರು ನೇರ ಹೊಣೆಯಾಗಿದ್ದಾರೆ.
ಸರ್ಕಾರಿ ಶಾಲೆಯಲ್ಲಿ ಏನು ಸರ್ಕಾರ ಅನುದಾನವನ್ನು ಕೊಡ್ತದೆ ಅದನ್ನು ಸಂಪೂರ್ಣವಾಗಿ ಸರ್ಕಾರಿ ಶಾಲೆಗೆ ಇವರು ವಿನಿಯೋಗ ಮಾಡಲಿ.
ಆಟಕ್ಕೆ ಬಿಟ್ಟ ನಂತರ ಏನಾಯಿತು, ಈ ಮಕ್ಕಳು ಒಳಗಡೆ ಹೋಗಿರೋದು ನಮಗೆ ನಮ್ಮ ಗಮನಕ್ಕೆ ಬರಲಿಲ್ಲ.
ಸರ್ಕಾರಿ ಶಾಲೆಯೊಂದರ ಕಟ್ಟಡ ಕುಸಿದು ಸುಮಾರು ನಾಲ್ಕು ವಿದ್ಯಾರ್ಥಿಗಳು ಗಾಯಗೊಂಡಿರುವಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ kadaba ತಾಲೂಕಿನ ಕುಂತೂರಿನ ಪೆರಾಬೆ ಈ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂಥದ್ದು. ನಾನೀಗ ಶಾಲೆಯ ಮುಂಭಾಗದಲ್ಲಿ ನಿಂತಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ kadaba ತಾಲೂಕಿನ ಪೆರಾಬೆಯ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯ ಕುಂತೂರಿನ ಒಂದು ಭಾಗದ ಕಟ್ಟಡ ಇಲ್ಲಿ ಕುಸಿದಿರುವಂಥದ್ದು. ನೀವು ಒಳಭಾಗಕ್ಕೆ ಬಂದರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾವ ರೀತಿ ಕಟ್ಟಡ ಇತ್ತು ಮತ್ತು ಯಾವ ರೀತಿ ಕುಸಿದು ಬಿದ್ದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಹೊರಭಾಗದಿಂದ ಗಮನಿಸಿದ್ವಿ, ಇದು ಶಾಲೆಯಲ್ಲಿ ತರಗತಿಗಳು ನಡೀತಾ ಇದ್ದಂತಹ ಜಾಗ. ಇಲ್ಲಿ ಬೆಂಚು ಡೆಸ್ಕ್ಗಳು ಕೂಡ ಇದೆ, ಬ್ಲ್ಯಾಕ್ ಬೋರ್ಡ್ ಅನ್ನು ಕೂಡ ನೀವು ಗಮನಿಸಬಹುದು. ತರಗತಿಗಳು ನಡೀತಾ ಇತ್ತು. ಅದರ ನಡುವೆ ಈ ಭಾಗವನ್ನು ನೀವು ಗಮನಿಸಿದ್ರೆ ಇಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಕಟ್ಟಡ ಕುಸಿದು ಬಿದ್ದಿದೆ ಅನ್ನುವಂಥದ್ದು. ಛಾವಣಿ ಸಮೇತವಾಗಿ ಗೋಡೆ ಕುಸಿದು ಬಿದ್ದಿದೆ. ಮುಂಭಾಗಕ್ಕೆ ಬಂದಾಗ ಇನ್ನೊಂದಷ್ಟು ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಇದು ಎಷ್ಟರ ಮಟ್ಟಿಗೆ ಬಿದ್ದಿದೆ ಅನ್ನುವಂಥದ್ದು. ಅಂದರೆ ಇಲ್ಲಿ ಪಾಠ ಪ್ರವಚನಗಳು ನಡೀತಾ ಇರಲಿಲ್ಲ. ಈ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಆಟಕ್ಕೋಸ್ಕರ ಮೈದಾನಕ್ಕೆ ಬಿಟ್ಟಿದ್ರು. ವಿದ್ಯಾರ್ಥಿಗಳು ಬಹಳಷ್ಟು ಮಂದಿ ಮೈದಾನದಲ್ಲಿದ್ದರು. ಕೇವಲ ನಾಲ್ಕು ವಿದ್ಯಾರ್ಥಿಗಳು ಏನೋ ಅವರ ಬ್ಯಾಗ್ ಇತ್ತು ಅಥವಾ ಪುಸ್ತಕ ಇತ್ತು, ಅದನ್ನು ತೆಗೆದುಕೊಳ್ಳೋದಕ್ಕೆ ಅಂತ ಒಳಗಡೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅವರನ್ನು ಈಗ ಆಸ್ಪತ್ರೆಗೆ ದಾಖಲಿಸಿ ಅಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ನೋಡಬಹುದು ನೀವು ಯಾವ ರೀತಿ ಕಟ್ಟಡ ಬಿದ್ದಿದೆ ಅನ್ನುವಂಥದ್ದು. ಇನ್ನು ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈ ಶಾಲೆಯ ಗೋಡೆ ಏನಿದೆ, ಗೋಡೆಯ ಪಕ್ಕದಲ್ಲೇ ಒಂದು ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ, ಅಂದರೆ ಫೌಂಡೇಶನ್ನ ಪಕ್ಕ ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ಇವತ್ತು ಜೆ ಸಿ ಬಿಯನ್ನು ಬಳಕೆ ಮಾಡಿ ಅಗೆ ಅಗೆದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ ಅನ್ನುವಂಥದ್ದು ಇಲ್ಲಿ ಹೇಳಿರುವಂತಹ ವಿಚಾರಗಳು. ಯಾವ ರೀತಿ ಕಟ್ಟಡ ಕುಸಿದು ಬಿದ್ದಿದೆ ಅನ್ನುವಂಥದ್ದನ್ನು ನೀವು ಕೆಳಭಾಗದಿಂದ ನೋಡಿದರೆ ಖಂಡಿತ ಗೊತ್ತಾಗುತ್ತೆ. ಇಲ್ಲಿ ಏನು ಮಣ್ಣಿನ ರಾಶಿಯನ್ನು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಹಿಟಾಚಿಯನ್ನು ಬಳಸಿ ಮಣ್ಣು ಅಗೆಯುವಂತಹ ಸಂದರ್ಭದಲ್ಲಿ ಪಕ್ಕದಲ್ಲೇ ಇದ್ದಂತಹ ಗೋಡೆ ಗೋಡೆ ಗೋಡೆಯ ಸಮೀಪದಲ್ಲೇ ಈ ಒಂದು ಮಣ್ಣನ್ನು ತೆಗೆಯುವಂತಹ ಕೆಲಸವನ್ನು ಮಾಡಲಾಗಿದೆ. ಅಲ್ಲಿ ಆ ಗೋಡೆ ಮಣ್ಣು ಕುಸಿದಂತಹ ಪರಿಣಾಮ ಅಲ್ಲಿ ಕಂದಕ ಏರ್ಪಟ್ಟು ಫೌಂಡೇಶನ್ ಸಮೇತ ಗೋಡೆ ಕುಸಿದು ಬಿದ್ದಿದೆ ಅನ್ನುವಂಥದ್ದು, ಜೊತೆಗೆ ಚಾವಣಿ ಕೂಡ ಕುಸಿದು ಬಿದ್ದಿರುವಂಥದ್ದನ್ನು ನೀವು ನೋಡಬಹುದು. ಅಲ್ಲಿ ಮಕ್ಕಳ ಬ್ಯಾಗ್ಗಳಿರ್ಬೋದು ಅಥವಾ ಮಕ್ಕಳ ಕಲಿಕೆಗೆ ಪೂರಕವಾಗಿ ಬಳಕೆ ಮಾಡ್ತಾ ಇದ್ದಂತಹ ವಸ್ತುಗಳು, ಭೂಪಟಗಳಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಮಣ್ಣಿನ ಅಡಿಯಲ್ಲಿ ಸಿಲುಕಿಕೊಂಡಿರುವಂಥದ್ದನ್ನು ನೀವು ಗಮನಿಸಬಹುದು. ಒಂದು ವೇಳೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ತರಗತಿ ಕೊಠಡಿಯ ಒಳಗೆ ಇದ್ದಿದ್ರೆ ಎದುರಾಗ್ತಾ ಇದ್ದಂತಹ ಅನಾಹುತ ಏನು ಅನ್ನುವಂಥದ್ದು, ಎಷ್ಟರ ಮಟ್ಟಿಗೆ ಆಗ್ತಿತ್ತು ಅನ್ನುವಂಥದ್ದನ್ನು ಖಂಡಿತ ನಾವು ಊಹೆ ಮಾಡಬಹುದು. ಅದೃಷ್ಟವಶಾತ್ ಕೇವಲ ನಾಲ್ಕು ಮಕ್ಕಳು ತರಗತಿ ಕೊಠಡಿಯ ಒಳಗಿದ್ದರು, ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ ಅನ್ನುವಂಥದ್ದು. ಆದರೆ ಇಲ್ಲಿ ಈ ರೀತಿ ಘಟನೆ ನಡೆದಿರುವಂಥದ್ದು ಎಲ್ಲ ಪೋಷಕರನ್ನ ಜೊತೆಗೆ ಈ ಶಾಲೆಯ ಒಂದು ಪ್ರೇಮಿಗಳನ್ನು ಒಂದು ಕೆರಳಿಸಿದೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬಹುದು. ಈಗ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಹಸಿ ಹರೀಶ್ ಬನಬೆಟ್ಟು.
ಓಕೆ, ಸೊ ಯಾವಾಗ ಆದದ್ದು ಘಟನೆ ಇದು?
ಇದು ಎರಡು ಕಾಲ.
ಎರಡು ಕಾಲಕ್ಕೆ.
ಹೌದು.
ಓಕೆ, ಏನು ಕಾರಣ ಅಂತ ನಿಮಗೆ ಅನಿಸುತ್ತೆ?
ಕಾರಣ ಅಂತ ಹೇಳಿದರೆ ಅದು ಹಿಂದೆ ಜರಿದು ಬಿದ್ದಿತ್ತು.
ಹ್ಞೂ
ಅದಕ್ಕೆ ಮಳೆಹಾನಿಯಲ್ಲಿ ಸರ್ಕಾರದಿಂದ ಒಂದು ಅನುದಾನ ಬಂತು.
ಹ್ಞೂ
ಆ ಬಂದಂಥ ಅನುದಾನವನ್ನು ಬಿಟ್ಟರೆ ಆಗುವುದಿಲ್ಲ ಅಂತೇಳಿ ಅವರು ಕೆಲಸ ಮಾಡುವಾಗ ಪ್ರೊಸೀಜರ್ ಪ್ರಕಾರ ಅವರು ಬಂದರು, ಕೆಲಸ ಮಾಡ್ತಾಯಿದ್ರು. ನಾನು ಕೂಡ ಇಲ್ಲಿ ಬಂದಿದ್ದೆ,
ಅಂದರೆ ಘಟನೆ ನಡೆಯುವಾಗ ನೀವು ಕೂಡ ಇದ್ದೀರಾ?
ಘಟನೆ ನಡೆಯುವಾಗ ಇದ್ದೆ.
ಓಕೆ, ಅದಕ್ಕೆ ಕಾರಣ ಏನು ಅಂತ ಈಗ?
ಕಾರಣ ಏನಂತ ಹೇಳಿದರೆ ಅದು ಇಂಜಿನಿಯರ್ ಅವರು ಅದಕ್ಕೆ ಕೊಟ್ಟಂತಹ ಎಸ್ಟಿಮೇಟ್ ಬಗ್ಗೆ ಅವರಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಇದು ಈ ಥರ ಬೀಳುವಂಥ ಸ್ಥಿತಿಯಲ್ಲಿ ಇದೆ, ಇದನ್ನು ನೋಡಿ ಅಂತೇಳಿ. ಅದಕ್ಕೆ ಅವರು ಅದು ಬೀಳುವ ಸ್ಥಿತಿಯಲ್ಲಿ ಉಂಟು ಅಂತೇಳಿ ಅದಕ್ಕೆ ತುರ್ತಾಗಿ ಆ ಒಂದು ಕೆಲಸವನ್ನು ಪ್ರಾರಂಭಿಸಲಿಕ್ಕೆ ನಮಗೆ ಹೇಳಿದರು.
ಹ್ಞೂ ಓಕೆ, ಈಗ ಎಷ್ಟು ವಿದ್ಯಾರ್ಥಿಗಳಿಗೆ?
ನಾಲ್ಕು ವಿದ್ಯಾರ್ಥಿಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದೆ.
ಸಣ್ಣ ಪುಟ್ಟ ಅಂದರೆ ತರಗತಿಯಲ್ಲಿ ಅಂದರೆ ಎಷ್ಟು ವಿದ್ಯಾರ್ಥಿಗಳು ಇರ್ತಾ ಇದ್ರು ನಾರ್ಮಲ್ ಆಗಿ ಸ್ಟೂಡೆಂಟ್?
ನಾರ್ಮಲ್ ಒಂದು ಇಪ್ಪತ್ತೈದು ಮಕ್ಕಳಿದ್ದಾರೆ, ಒಟ್ಟು ನೂರ ಎಂಬತ್ತೆಂಟು ಮಕ್ಕಳಿದ್ದಾರೆ ನಮ್ಮ ಶಾಲೆಯಲ್ಲಿ.
ಓಕೆ, ಅಷ್ಟರಲ್ಲಿ ಈಗ ನಾಲ್ಕು ಮಂದಿ, ಉಳಿದವರೆಲ್ಲ ಹೊರಗಡೆ ಇದ್ರಾ?
ಉಳಿದ ಮಕ್ಕಳನ್ನೆಲ್ಲ ನಾವು ಆಟಕ್ಕೆ ಬಿಟ್ಟಿದ್ವಿ, ಕೆಲಸ ಆಗ್ತಾ ಇರುವಾಗ ಆಟಕ್ಕೆ ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಕೆಲವು ಮಕ್ಕಳು ಹೋಗ್ ಹೋಗ್ತಾ ಇಲ್ಲ ಆಟ ಆಡಲಿಕ್ಕೆ, ಹಾಗೆ ಸೀದಾ ಬಂದು ಕೂತ್ಕೊಂಡಿದ್ರು.
ಹ್ಞೂ ಹ್ಞೂ
ಇಲ್ಲಿಂದ ಹೋಗುವಾಗ ಇದು ಬಿತ್ತು ಅಷ್ಟೆ.
ಓಕೆ, ಅಂದರೆ ಮಕ್ಕಳನ್ನು ಒಳಗಡೆ ಏನು ಕೆಲಸ ಆಗ್ತಾ ಇರುವಾಗ ಏನೋ ನೀವೊಂದು ಸುರಕ್ಷತಾ ಕ್ರಮಗಳನ್ನು ಏನಾದರೂ?
ಸುರಕ್ಷತಾ ಕ್ರಮವನ್ನು ಅಂತೇಳಿ ಅದಕ್ಕೆ ಮಕ್ಕಳನ್ನು ಬಿಟ್ಟದ್ದು ಹೊರಗಡೆ ಕೆಲಸ ಆಗ್ತಾ ಇರುವಾಗ.
ಓಕೆ. ಹ್ಞೂ
ಅಂದರೆ ಈಚೆ ಹೋಗ್ತಿರುವಾಗ ಈ ಒಂದು ಸಮಸ್ಯೆ ಆಯಿತು.
ಸೊ ಈಗ ಹಿಂಗೆ ಏನಾದರೂ ಬೇಡಿಕೆಗಳು ಅಥವಾ ಏನಾದರೂ ವಿಚಾರಗಳುಂಟಾ ಈಗ?
ನಾವು ಸರ್ಕಾರಕ್ಕೆ ಸ್ಪ ಇಲ್ಲಿ ನಮ್ಮ ಶಿಕ್ಷಣ ಇಲಾಖೆಗೆ ಕೂಡ ಸ್ಪಷ್ಟವಾಗಿ ನಾವು ತಿಳಿಸಿದ್ದೇವೆ, ನಮಗೆ ಹೊಸ ಕಟ್ಟಡಗಳು ಬೇಕು, ನಮ್ಮ ಶಾಲೆ ಇದು ಸುಸ್ಥಿತಿಯಲ್ಲಿ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ದೇವೆ. ಮತ್ತು ತ ಜಿಲ್ಲಾ ಪಂಚಾಯತ್ ಇಂಜಿನಿಯರನ್ನು ನಮ್ಮ ಪಂಚಾಯತ್ ಮುಖಾಂತರ ಅವರನ್ನು ಕರೆಸಿ ಅದಕ್ಕೆ ಒಂದು ಈ ಕಟ್ಟಡದ ಸ್ಥಿತಿಯ ಬಗ್ಗೆ ನಾವು ರಿಪೋರ್ಟ್ ಮಾಡಲಿಕ್ಕೆ ಕೂಡ ಹೇಳಿದ್ದೇವೆ. ಅವರು ಈ ಇಂಜಿನಿಯರ್ಗಳು ಸರ್ಕಾರದ ಇದಕ್ಕೆ ಅವರ ಬೇಕಾದಾಗೆ ಮಾಡ್ತಾ ಇದ್ದಾರೆ. ನಾವು ಹೇಳಿದರೂ ನಮ್ಮ ಮನವಿಗೆ ಯಾರೂ ಸ್ಪಂದಿಸ್ತಾನೆ ಇಲ್ಲ. ಇನ್ನು ಮುಂದೆ ನಮಗೆ ಈ ಹೊಸ ಕಟ್ಟಡನೇ ಬೇಕು, ಇಲ್ಲಾಂದರೆ ನಾವು ಎಸ್ ಡಿ ಎಮ್ ಸಿ ಈ ಸದಸ್ಯರೆಲ್ಲರೂ ಸೇರಿ ಈ ಶಾಲೆಯನ್ನು ಮುಚ್ಚುವ ಇದು ಮಾಡ್ತೇವೆ. ಯಾವ ಮಕ್ಕಳನ್ನು ಇಲ್ಲಿಗೆ ಬರಲಿಕ್ಕೆ ಬಿಡುವಂಥ ಸ್ಥಿತಿಯಲ್ಲಿಲ್ಲ. ಇದಕ್ಕೆ ನೇರವಾಗಿ ಇಂಜಿನಿಯರ್ ಮತ್ತು ಶಿಕ್ಷಣ ಇಲಾಖೆ ಸರ್ಕಾರವೇ ಹೊಣೆ ಆಗಿರಬೇಕು. ನಾನು ಒಂದು ಮೂರು ವರ್ಷದಲ್ಲಿ ಎಷ್ಟು ಇಲಾಖೆಗಳಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೆ ಅಂತ ಹೇಳಿದರೆ ಅದು ನನಗೆ ಮಾತ್ರ ಗೊತ್ತು.
ಅಂದರೆ ಏನು ದುರಸ್ತಿ ಆಗಬೇಕು ಅಂತ?
ದುರಸ್ತಿ ಆಗಬೇಕು ಅಂತೇಳಿ, ದುರಸ್ತಿ ನಮಗೆ ಹೊಸ ಶಾಲೆ ಬೇಕು ಅನ್ನುವ ಹೊಸ ಹೊಸ ಕಟ್ಟಡ ಮುಂದಕ್ಕೆ ಹೊಸ ಕಟ್ಟಡನೇ ಆಗಬೇಕು, ದುರಸ್ತಿ ಮಾಡುವ ಕೆಲಸವೇ ಇಲ್ಲ. ಈ ಮೊದಲು ಮೊದಲು ನಾವು ಹೊಸ ಕಟ್ಟಡ ಬೇಕಂತ ಹೇಳಿದ್ದಕ್ಕೆ ಅಲ್ಲಲ್ಲಿ ತೇಪೆ ಹಚ್ಚು ಕೆಲಸವನ್ನು ಮಾಡಿದರು, ಏನಂದರೆ ಪ್ಯಾಚ್ ವರ್ಕ್ ಎಲ್ಲ. ಈ ರೀತಿಯಾಗಿ ಈ ಶಾಲೆ ಬೀಳಲಿಕ್ಕೆ ಕಾರಣ.
ಇಲ್ಲಿಯ ನಾಮನಿರ್ದೇಶಿತ ಸದಸ್ಯ ಕೂಡ ನಾನು, ಯು ಆರ್ ಡಿನ ಸದಸ್ಯ ಕೂಡ. ಪ್ರತಿ ತಿಂಗಳು ಮೀಟಿಂಗ್ ಆಗ್ತಾ ಇರುವಾಗ ಇಲ್ಲಿಂದ ಪ್ರತಿದಿನ ಕಳಿಸಬೇಕಂತ ಹೇಳ್ತಾ ಇದ್ರು, ಮಕ್ಕಳು ಸುರಕ್ಷಿತವಾಗಿದ್ದಾರೆ ಅಂತೇಳಿ ಅವರಿಗೆ ರಿಪೋರ್ಟ್ ಬೇಕಿತ್ತು. ಆಗ ಪ್ರತಿ ಸಭೆಯಲ್ಲಿ ಕೂಡ ನಾನು ಹೇಳ್ತಾ ಇದ್ದೆ, ಇದು ಸುರಕ್ಷಿತವಲ್ಲ ಅಂತೇಳಿ. ಆದರೂ ಸರ್ಕಾರ ಇದರ ಬಗ್ಗೆ ಇಷ್ಟರವರೆಗೆ ಯಾವ ಸರ್ಕಾರವೂ ಇಲ್ಲಿಗೆ ಸುಣ್ಣ ಬಣ್ಣ ಬಳಿಯುವ ಮಾತ್ರ ಮಾಡಿದ್ದಷ್ಟೇ, ಯಾವುದೇ ಅನುದಾನಗಳು ದೊಡ್ಡ ಮಟ್ಟದಲ್ಲಿ ಬರಲೇ ಇಲ್ಲ. ನಾವೇ ಸೇರಿಕೊಂಡು S T S T M C ಅವರು ಸೇರಿಕೊಂಡು ಮಾಡಿನ ಕೆಲಸವನ್ನು ಕೂಡ ಮಾಡಿದ್ದೇವೆ. ಆದರೂ ಇಷ್ಟು ಒಂದು ಬೇಜವಾಬ್ದಾರಿತನ ಇಲ್ಲಿಯ ಸ್ಥಳೀಯ ಸದಸ್ಯರಿಗೆ ಇರುವಷ್ಟು ಕಾಳಜಿ ಕೂಡ ನಮ್ಮ ಶಿಕ್ಷಣ ಇಲಾಖೆಗಳಿಗೆ ಅಥವಾ ಸರ್ಕಾರಕ್ಕೆ ಯಾಕಿಲ್ಲ ಅಂತೇಳಿ ನನ್ನದೊಂದು ಪ್ರಶ್ನೆ. ಸರ್ಕಾರಿಗಳ ಸರ್ಕಾರದಲ್ಲಿ ಎಲ್ಲವೂ ಉಚಿತವಾಗಿ ಸಿಗ್ತಾ ಇದ್ದರೂ ಕೂಡ ಈ ಶಾಲೆಗೆ ಬರಲಿಕ್ಕೆ ಮಕ್ಕಳು ಹೆದರ್ತಾರೆ. ನಿಜವಾಗಿ ಮಕ್ಕಳ ಗುಣಮಟ್ಟ ಪ್ರತಿದಿನ ಕಡಿಮೆ ಆಗ್ತಾ ಉಂಟು. ನಾನು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಹಾಕ್ತಾ ಇದ್ದೇನೆ, ಇಂಥ ಶಾಲೆಗಳಿಗೆ ಮಕ್ಕಳು ಬರ್ಬೋದಾ ಅಂತೇಳಿ. ಇದಕ್ಕೆ ಮುಂದಿನ ಇಲ್ಲಿ ಮಕ್ಕಳನ್ನು ಶಿಕ್ಷಣ ಕೊಡಬೇಕಾದ್ರೆ ನಮ್ಮ ಊರವರ ಪರವಾಗಿ, ಏಕೆಂದರೆ ಇಲ್ಲಿ ಕಳಿಸ್ಲಿ ಕಳಿಸಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಮಕ್ಕಳು ನಾಲ್ಕು ಸುರಕ್ಷಿತವಾಗಿದ್ದಾರೆ. ನಾನು ಅದೇ ಆಸ್ಪತ್ರೆಯಿಂದ ಬಂದಿದ್ದೇನೆ. ನಾಲ್ಕು ಮಕ್ಕಳಿಗೆ ಮೇಜರ್ ಏನಿಲ್ಲ, ಆದರೂ ಪ್ರಾಬ್ಲಮ್ಗಳು ಉಂಟು. ಅಂದರೆ ಇದೇ ಶಾಲೆಯಿಂದ ಆದದ್ದಲ್ವಾ, ನಮಗೆ ತುಂಬ ಬೇಸರ ಆಗ್ತದೆ. ಈ ಸಮಿತಿಯಲ್ಲಿ ಇದ್ದುಕೊಂಡು ನಮ್ಮ ಮಕ್ ಮಕ್ಕಳಿಗೆ ಇಲ್ಲಿ ಹೇಗೆ ಕಳಿಸ್ತಾರೆ ಅಂತೇಳಿ ಇದು ನನ್ನ ಪ್ರಶ್ನೆ ಸರ್ಕಾರಕ್ಕೆ. ಏನೇ ಅನುದಾನಗಳು ಬರುವುದಿದ್ರು ದೊಡ್ಡ ಮಟ್ಟದಲ್ಲಿ ಬರಲಿ, ಒಂದಿಷ್ಟು ಕಿಂಚಿತ್ತು ಕೊಟ್ಟು ನಮ್ಮನ್ನು ಇದು ಮಾಡೋದು ಬೇಡ ಅಂತೇಳಿ.
ನಮಗೆ ನಾವು ಒಂದ್ಸಲ ಮೊನ್ನೆಗೆ, ನನ್ನ ಹೆಸರು ಸಂಧ್ಯಾ, ಅಧ್ಯಕ್ಷ ನಾನು.
ನಿಮ್ಮ ಹೆಸರು ಹೇಳಿ. ಓಕೆ.
ಮೊನ್ನೆ ಒಂದ್ಸಲ ಹೀಗೇ ಭೇಟಿ ಕೊಡುವಾಗ ಇಲ್ಲಿ ಬಿರುಕು ಬಿಟ್ಟಿದೆ ಅಂತ ತೋರಿಸಿದರು. ಆದರೆ ನಮ್ಮಿಂದ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಆವಾಗಲೇ ಹೇಳಿದ್ದೇವೆ. ಮತ್ತು ಆಗಲೇ ಹೇಳಿದರು ಬಿ ಒ ಅವರಿಗೆಲ್ಲ ಕಳಿಸಿದ್ದೇವೆ, ನೋಡಿದ್ದಾರೆ, ಇಲ್ಲಿ ಸುರಕ್ಷಿತ ಇದ್ದರೆ ಮಾತ್ರ ಕೂತ್ಕೊಳ್ಳಿಸಿ ಅಂತ ಹೇಳಿದ್ದಾರೆ ಅಂತ. ನಾವು ಅದೇ ಹೇಳಿದೆವು, ಸುರಕ್ಷಿತ ಇದ್ದರೆ ಮಾತ್ರ ಕೂತ್ಕೊಳ್ಳಿಸಿ ಅಂತ.
ಮತ್ತು ಪಂಚಾಯತ್ ಏನು ನಮಗೆ ಪಂಚಾಯತಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ, ದೊಡ್ಡ ಮಟ್ಟದ ಹಣ ಏನು ಬರೋದಿಲ್ಲ ನಮಗೆ. ಏನಂದರೆ ಸರ್ಕಾರನೇ ಏನಿದ್ದರೂ ಅದನ್ನು ನೋಡ್ಕೊಳ್ಬೇಕು. ಇಲ್ಲಿಗೆ ಪ್ರೈವೇಟ್ ಇದು ಗೌರ್ಮೆಂಟ್ ಕಲ್ ಮಕ್ಕಳೇ ಕಳಿಸಬೇಕು ಕಳಿಸ್ಬೇಕು ಅಂತ ಹೇಳ್ತಾರೆ, ಒಂದೇ ಫೆಸಿಲಿಟಿ ಕೊಡ್ತಾ ಇಲ್ಲ, ಮಕ್ಕಳು ಸೇಫ್ ಆಗಿಲ್ಲ, ಅದನ್ನು ಸರಿ ನೋಡ್ಕೊಳ್ತಾ ಇಲ್ಲ. ಆ ರೀತಿ ಎಲ್ಲ ಮಾಡಿದರೆ ಯಾರು ಕಳಿಸ್ತಾರೆ ಮಕ್ಕಳನ್ನು? ಅದಕ್ಕಾಗಿ ಪ್ರೈವೇಟಿಗೆಲ್ಲ ಕಳಿಸ್ತಾ ಇದ್ದಾರೆ. ಸರಿ, ಪ್ರತಿ ಶಾಲೆಯಿಂದ ಬರೋದು ಅರ್ಜಿ ಏನಂದರೆ ನಮಗೆ ಹೊಸ ಕಟ್ಟಡ ಬೇಕು, ಹೊಸ ಕಟ್ಟಡ ಬೇಕು. ಅದು ಪಂಚಾಯತಿ ಕೊಟ್ಟರೆ ಪಂಚಾಯತಿ ಏನು ಮಾಡಲಿಕ್ಕಾಗತ್ತೆ? ಏನು ಮಾಡೋಕ್ಕೂ ಆಗಲ್ಲ. ನಾವು ಬರ್ದು ಹಾಕ್ತೇವೆ ಹಾಗೇನೆ, ಹೊಸ ಕಟ್ಟಡ ಕೊಡಿ ಕೊಡಿ ಅಂತ.
ಸರ್ಕಾರದಿಂದ ಬರಬೇಕು ಅನ್ನೋದು
ಸರ್ಕಾರದಿಂದ ಬರಬೇಕು.
ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ, ಗ್ರಾಮ ಪಂಚಾಯತ್ ಸದಸ್ಯ, ಮಾಜಿ ಅಧ್ಯಕ್ಷರು. ನನ್ನ ಪ್ರಕಾರ ಇದು ಇಂಜಿನಿಯರ್ ಮಾಡಿದ ತಪ್ಪು ಒಂದು, ಮತ್ತು ಹೆಡ್ ಮಾಸ್ಟರ್ ಇವರು ಸೇರಿ ಯಾವುದೇ ಮಾಹಿತಿಯನ್ನು ಪಂಚಾಯತಿಗೆ ಕೊಡುವುದಿಲ್ಲ. ಇವರು ಏನಾದರೂ ಬೇಕಾದರೆ ಮಾತ್ರ ಪಂಚಾಯತಿಯಲ್ಲಿ ಕೇಳ್ತಾರೆ. ಈ ಈ ಕಾಲದಲ್ಲಿ ಇದು ಮಾಡುವುದು ಸರಿಯಲ್ಲ. ಅಂದರೆ ಅದರ ಪ ಪಂಚಾಂಗವೂ ಸರಿ ಇರಲಿಲ್ಲ. ಅದನ್ನು ಬಂದು ಜೆ ಸಿ ಬಿಯಲ್ಲಿ ಈ ಟೈಮ್ನಲ್ಲಿ ಅಗೆಯುವಂಥ ಕೆಲಸವೂ ಅಲ್ಲ ಅದು. ಅದು ಅಸ ಅಸಮರ್ಪಕವಾಗಿ ಆಗಿದೆ ಅಂತ ನಾನು ಹೇಳುವುದು.
ನನ್ನ ಹೆಸರು ಫಯಾಜ್ ಅಂತ, ನಾನು ಪೆರಾಬೆ ಗ್ರಾಮ ಪಂಚಾಯತ್ ಸದಸ್ಯ. ಸೊ ಇವಾಗ ಇಲ್ಲಿ ಆಗಿರೋ ಘಟನೆ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಇದು ಅಚಾನಕ್ಕಾಗಿ ಬಿದ್ದಿದೆ. ಇಂಥ ಅನೇಕ ರೀತಿಯ ಇದನ್ನು ಕೊಡ್ತಾ ಇದ್ದಾರೆ. ಆದರೆ ಇದು ಶು ನೇರವಾಗಿ ಬೇಜವಾಬ್ದಾರಿತನದಿಂದ ನಡೆದಿದೆ, ಪಕ್ಕಾ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಯಾವುದೇ ಶಾಲೆ ಇದು ಯಾವುದೇ ಕೆಲಸ ನಡಿಬೇಕು ಅಂತ ಇದ್ದರೆ, ಈಗ ತಾಲೂಕ್ ಪಂಚಾಯತಿಯಿಂದ ಗ್ರ್ಯಾಂಟ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಂದ ಆಗಿರ್ಬೋದು, ಈಗ ಪಂಚಾಯತಿಗಳಿಗೆ ಅದರ ಬಗ್ಗೆ ಗೊತ್ತೇ ಇರೋದಿಲ್ಲ. ಸೊ ಡೈರೆಕ್ಟ್ ಇಂಜಿನಿಯರ್ ಬರ್ತಾರೆ. ಇಂಜಿನಿಯರ್ ಇವಾಗ ನೋಡಿದರೆ ಬಿ ಒ ರಿಪೋರ್ಟ್ ಇಲ್ಲ, ಸಿ ಆರ್ ಪಿ ಅವರಿಗೆ ತಿಳಿಸಿಲ್ಲ. ಇವರು ಸಡನ್ಲಿ ನಿನ್ನೆ ಕಾಂಟ್ರಾಕ್ಟರ್ದಾರರಿಗೆ ಕಾಲ್ ಮಾಡಿಬಿಟ್ಟು ಸಡನ್ ನಾಳೆನೇ ಕೆಲಸ ಮಾಡಬೇಕು, ತುರ್ತಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಮಾಸ್ಟ್ರು ಕಳಿಸಿದ್ದಾರೆ. ಹಾಗಾದರೆ ಇಲ್ಲೇನು ನಡೀತಾ ಇದೆ? ಲಂಚನ ಅಲ್ಲ ಸೆಟ್ಲ್ಮೆಂಟಾ? ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಏನು ಅಂತ ಹೇಳಿದರೆ, ಇದು ತುಂಬ ಹಳೆಯ ಕಟ್ಟಡವಾಗಿ ಮಾರ್ಪಟ್ಟಿದೆ. ನಾನು ಇದೇ ಶಾಲೆಯಲ್ಲಿ ಕಲಿತಂಥ ಒಬ್ಬ ಹಳೆ ವಿದ್ಯಾರ್ಥಿ ಕೂಡ. ಇಲ್ಲಿಗೆ ಸುಸಜ್ಜಿತ ಎಂಟನೇ ತಾರೀಕು ತರಗತಿವರೆಗೂ ನಡೆಯುವಂಥ ಸುಸಜ್ಜಿತ ಹೊಸ ಕಟ್ಟಡ ಬಹಳ ಅಗತ್ಯ. ಇದನ್ನು ಸರ್ಕಾರದ ಜೊತೆ ಬೇಡಿಕೆಯನ್ನು ಕೂಡ ಇಡ್ತಾ ಇದ್ದೀನಿ. ಒಬ್ಬ ಇದೇ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ಇಲ್ಲಿಗೊಂದು ಹೊಸ ಕಟ್ಟಡ ಬೇಕೇ ಬೇಕು. ಈ ಇದೀಗಲೇ ಶಿಕ್ಷಣ ಸಚಿವರಿಗೂ ಇದರ ಮಾಹಿತಿಯನ್ನು ತಲುಪಿಸಿದ್ದೇವೆ. ಎ ಸಿ ಅವರು ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ಇದರ ಬಗ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ ಅಂದರೆ, ಇದರ ಬಗ್ಗೆ ಏನು ಇಲ್ಲಿ ಇದರೊಳಗಡೆ ಏನು ನಡೆದಿದೆ ಸತ್ಯಾಸತ್ಯತೆಯನ್ನು ನಮಗೆ ಎಲ್ರಿಗೂ, ಇಲ್ಲಿ ಶಾಲೆ ಕಲಿತಾ ಇರೋ ಮಕ್ಕಳ ಪೋಷಕರಿಗೂ ಸಾರ್ವಜನಿಕರಿಗೂ, ಶಾಲೆಗೆ ದಾನಿಗಳು ದಾನಿಗಳಿದ್ದಾರೆ, ತುಂಬ ದಾನಿಗಳ ಮುಖಾಂತರ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗಿರುವಾಗ ಅವರಿಗೆಲ್ರಿಗೂ ಇದರ ಸತ್ಯಾಸತ್ಯತೆಯನ್ನು ತಿಳಿಸ್ಕೊಡ್ಬೇಕು. ಇದರಲ್ಲಿ ಏನು ನಡೆದಿದೆ, ಯಾಕೆ ಅಗ್ರಿಮೆಂಟ್ ಆಗೋದಕ್ಕಿಂತ ಮುಂಚೆ ಕೆಲಸ ನಡೀತು? ಕೆಲಸ ಹೆಂಗೆ ಮಾಡ್ತಾರೆ ಸರ್? ಒಂದು ಅಗ್ರಿಮೆಂಟೇ ಆಗಿಲ್ಲ, ಆಯಿತಾ? ಇಂಜಿನಿಯರ್ ಇಂಜಿನಿಯರ್ಗೂ ಮಾಸ್ಟ್ರಿಗೂ ಮಾತ್ರ ಗೊತ್ತಿರೋದು. ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ಜೆ ಸಿ ಬಿ ಬಂದಾಗ ಕಾಲ್ ಮಾಡಿ ಹೇಳ್ತಾರೆ, H M J C B ಬಂದಿದೆ, ಕೆಲಸ ಆಗಬೇಕು. ಬೆಳಿಗ್ಗೆ ಮೀಟಿಂಗ್ ನಡೆದಿದೆ ಅಂತ ಇದೇ ಶಾಲೆಯಲ್ಲಿ, ಆದರೆ ಆವಾಗಲೂ ವಿವರವನ್ನು ಕೊಡಲಿಲ್ಲ ಈ ಹೆಡ್ ಮಾಸ್ಟ್ರು.
ಆ ಪಂಚಾಯತಿಗೆ ಒಂದು ಪಂಚಾಯತ್ ಇದೆ, ಇಲ್ಲಿ ಈ ಏರಿಯಾ ಮೆಂಬರ್ಸ್ ಇದ್ದಾರೆ, ಯಾರಿಗೂ ಮಾಹಿತಿ ಇಲ್ಲ. ಇವರು ತರಾತುರಿಯಲ್ಲಿ ಮಾಡುವಂಥ ಇದೇನು ಇದೀಗಲೇ ನಮ್ಮ ಇವರು ವಿವರಿಸಿದ್ದಾರೆ, ಬಲ್ಯ ಶಾಲೆಯಲ್ಲೂ ಕೂಡ ಈ ಥರ ಆಗಿದೆ ಅಂತ. ಸೊ ಎಲ್ಲ ಶಾಲೆಗಳಲ್ಲಿ ಹೊಡೆದು ತಿನ್ನುವಷ್ಟು ಗತಿಗೇಡು ಬರುವಂಥ ಪರಿಸ್ಥಿತಿ ಅಧಿಕಾರಿಗಳಿಗಿದೆಯಾ? ಯಾಕೆ ಸರ್ಕಾರ ಇವರಿಗೆ ಸಂಬಳ ಕೊಡ್ತಾ ಇಲ್ವಾ? ನಮ್ಗೆ ಅರ್ಥ ಆಗ್ತಾ ಇಲ್ಲದೆ ಪ್ರಶ್ನೆ ಇದು. ನೇರವಾಗಿ ನೇರವಾಗಿ ಇದರಲ್ಲಿ ಇಂಜಿನಿಯರು ಮತ್ತು ಶಾಲಾ ಮುಖ್ಯೋಪಾಧ್ಯಾಯರು ನೇರ ಹೊಣೆಯಾಗಿದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ತಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಇದರಲ್ಲಿ ಇವರಿಗೆ ಸತ್ಯಾಸತ್ಯತೆಯನ್ನು ತಿಳಿಸುವ ಜೊತೆಗೆ ಇವರ ಇವರಿಗೆ ಪ್ರಾಯಶ್ಚಿತ್ತ ಪಡುವಂಥ ಶಿಕ್ಷೆಯನ್ನು ಕೊಡಬೇಕು. ನೆಕ್ಸ್ಟಿಗೆ ಇವರು ಪ್ರಾಯಶ್ಚಿತ್ತ ಆಗಿ ಮಾಡಬೇಕು, ನಾನು ಶಾಲೆಗಳಲ್ಲಿ ಹೊಡೆದು ತಿಂದೆ ಅಂತ ಅಂಥ ಒಂದು ಸಿಚುವೇಶನ್ ಇವ್ರಿಗೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ, ಕೈ ಮುಗ್ದು ಬೇಡ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು ರಾಯ್ ಇಬ್ರಾಮ್ ಹೇಳಿ, ನಾನಿಲ್ಲಿಯ ಹಳೆ ವಿದ್ಯಾರ್ಥಿ. ನಾನು ಈ ಇದರ ಬಗ್ಗೆ ಹೇಳೋದಂತ ಹೇಳಿದರೆ ಸುಮಾರು ಎಂಬತ್ತು ತೊಂಬತ್ತು ವರ್ಷಗಳ ಹಿಂದೆಯೇ ಈ ಶಾಲೆ ಸ್ಟಾರ್ಟ್ ಆಗಿದೆ. ಈ ಶಾಲೆ ಸ್ಟಾರ್ಟ್ ಆಗುವಾಗಿಂದಲೂ ಯಾಕೆಂತ ಹೇಳಿದ್ರೆ ಇಲ್ಲಿಯ ಸ್ಥಳೀಯರು ಮತ್ತು S D M C whatever it ಅದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇತ್ತು. ಸಣ್ಣ ಕಟ್ಟಡ ಇದ್ದರೂ ಕೂಡ ಆಗ ಅದಕ್ಕೆ ಯಾಕೆಂತೇಳಿ ಸ್ಥಳೀಯವಾಗಿರುವ ಮುಖಂಡರುಗಳು, ಅದೇ ರೀತಿ ಸರ್ಕಾರ ಎಲ್ಲ, ಯಾಕಂದರೆ ಇದರಲ್ಲಿ ಸಣ್ಣ ಸಣ್ಣ ಮರದಡಿಯಲ್ಲಿ ಕೂತು ಕಲಿತಂಥ ಸಮಯ ಇದೆ ಇಲ್ಲಿ ಮಕ್ಕಳು ಜಾಸ್ತಿಯಾಗಿ. ಇದೀಗ ಮಾಡಿದಂತ ಹೇಳಿದರೆ ಎಲ್ಲ ಲೋಪದೋಷ ಬ ಗುತ್ತಿ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ಸ್, ನಾನು ನಮಗೆ ಬೇರೊಂದು ಉದಾಹರಣೆ ಕೊಡ್ತೇನೆ. ಗುತ್ತಿಗೆದಾರರು ಮತ್ತು ಇಂಜಿನಿಯರ್ಸು ಇದು ನನಗೆ ತಿಳಿದ ಮಟ್ಟಿಗೆ ಯಾವುದೇ ಅಗ್ರಿಮೆಂಟ್ ಆಗದೆ ಕೆಲಸ ಮಾಡಿದ್ದಾರೆ. ಅದು ಹೇಗೆ ಆಗಿದೆ ಅಂತ ತಿಳಿಬೇಕು. ಮತ್ತು ಇವರೊಂದು ಇಂಜಿನಿಯರ್ ಅಂತ ಹೇಗೆ ಹೇಳೋದು? ಇಂಜಿನಿಯರು ಈಗ ಅವರದ್ದು ಹಲವು ಕೆಲಸ ಇದೆ ಹುಕ್ಕೇರಿ ಅಂತ ಹೇಳಿಕೊಂಡು. ನಿಮಗೆ ನಾನು ಬೇರೊಂದು ಇದು ಕೊಡ್ತೇನೆ. ಯಾಕಂತ ಹೇಳಿದರೆ kadaba ಜೂನಿಯರ್ ಕಾಲೇಜಲ್ಲಿ ಇದೇ ಥರ ಒಂದು ಕಟ್ಟಡ ಕಟ್ಟಿದ್ದಾರೆ, ಕೋಳಿಗೂಡಿನಾಗಿದೆ ಕೋಳಿಗೂಡಿನಾಗಿದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಪ್ರಿನ್ಸಿಪಾಲ್ ಅಲ್ಲಿ ಕೇಳುವಾಗ ಅವರಿಗೆ ಏನು ಹೇಳಿದ್ದಾರೆ, ಅವರಿಂದ ಅದರಿಂದ ಜಾಸ್ತಿ ನಾನು ಅಲ್ಲಿ ಓಡಿಸೋದಾದರೆ ನಾನು ಹೋಗಿ ಅವರ ಕಾಂಟ್ರಾಕ್ಟನ್ನು ಕರೆದು ಅಲ್ಲಿದ್ದ ಕಲ್ಲುಗಳನ್ನು ಎತ್ತಬೇಕು ಹೇಳಿದೆ. ಆ ಕಲ್ಲು ಕಟ್ಟಲಿಕ್ಕೆ ಕೂಡುದು, ಆ ಕಲ್ಲು ಕಟ್ಟಿದರೆ ಇದೇ ರೀತಿ ಆಗ್ಬೋದು ಅಂತೇಳಿ ಅದು ನಿಲ್ಲಿಸಿದ್ದಾರೆ. ಇದಕ್ಕೆ ಸ್ಪಷ್ಟವಾಗಿ ಗುತ್ತಿಗೆದಾರರು, ಇಂಜಿನಿಯರ್ ಇವರ ತಲೆದಂಡ ಆಗಬೇಕು. ಆ ಇಂಜಿನಿಯರಿಗೆ ಬ್ಲ್ಯಾಕ್ ಲಿಸ್ಟ್ ಆಗಬೇಕು. ಯಾಕಂತೇಳಿದರೆ ಇನ್ನು ಮುಂದೆ ಇಂಥ ಏನೋ ದೇವರ ದಯದಲ್ಲಿ ಮಕ್ಕಳು ಸೇಫ್ ಆಗಿದ್ದಾರೆ. ಒಂದು ವೇಳೆ ಅವರಿಗೆ ಬುದ್ಧಿ ಇದ್ದರೆ ಅವರು ಈ ಶಾಲೆಗೆ ಬೀಗ ಹಾಕದೆ ಅಥವಾ ಸ ಆದಿತ್ಯವಾರ ಮಾಡಬೇಕಿತ್ತು. ಒಂದು ಜೀವದ ಬೆಲೆ ಅಂತ ಅವರಿಗೆ ಗೊತ್ತಾಗುವುದಿಲ್ವ? ಅದಕ್ಕೆ ಯಾಕಂತೇಳಿದರೆ ಇಲ್ಲಿಯ ಯಾಕೆಂದರೆ ಸರ್ಕಾರವಾಗಲಿ ಇದರ ಮೇ ಮೇಲಿನ ಇ ಅವರಾಗಲಿ, ಡಿ ಸಿ ಅವರಾದರೂ ಎ ಸಿ ಅವರಾದರೂ ತಕ್ಷಣ ಇದಕ್ಕೆ ಕ್ರಮ ತಗೊಳ್ಬೇಕು. ಕ್ರಮ ತಗೊಳ್ಳಿದ್ದರೆ ನಾವು ಊರಿನವರು ಬಂದು ಈ ಶಾಲೆ ಒಳಗೆ ಮಕ್ಕಳನ್ನು ಹತ್ತಿಸಲಿಕ್ಕೆ ಬಿಡುವುದಿಲ್ಲ. ಮಕ್ಕಳ ಮಕ್ಕಳ ಸೇಫನ್ನು ಯಾರು ನೋಡ್ತಾರೆ?
ಈಗ ಏನು ಆಗಲಿಲ್ಲ, ಅದು ಬೇರೆ ವಿಷಯ, ದೇವರ ದಯದಲ್ಲಿ ಆಗಲಿಲ್ಲ. ಇನ್ನು ಮುಂದೆ ಇಂಥ ಕೆಲಸ ಆದರೆ ಇಂಥ ಕಾಂಟ್ರಾಕ್ಟ್ಗಳು, ಇಂಥ ಇಂಜಿನಿಯರ್ಸ್ ಅವರು ತಲೆದಂಡ ಆಗಬೇಕು, ಇಂಜಿನಿಯರ್ಸ್ಗೆಲ್ಲ ಬ್ಲ್ಯಾಕ್ ಲಿಸ್ಟಿಗೆ ತರಬೇಕು.
ನನ್ನ ಹೆಸರು ವಿನೇಶ್ ಬಿಳಿನೆಲೆ. ನಾನು S D M C C C F ಕೇಂದ್ರ ವೇದಿಕೆ ರಿಜಿಸ್ಟರ್ಡ್ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸರ್ಕಾರಿ ಶಾಲೆ ಉಳಿವಿನಲ್ಲಿ ನಾವು ತುಂಬ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಇದೇ ಪರಿಸ್ಥಿತಿಗಳು ಸರ್ಕಾರಿ ನೋಡಿ, ಸರ್ಕಾರಿ ಶಾಲೆ ಎಲ್ಲವೂ ಹಳೇದಿದೆ, ಕಟ್ಟಡಗಳೆಲ್ಲ ಹಳೇದಿದೆ. ಅಧಿಕಾರಿ ವರ್ಗಗಳಿಗೂ ಸರ್ಕಾರಿ ಶಾಲೆ ಬಗ್ಗೆ ಒಲವಿಲ್ಲ, ಸರ್ಕಾರ ಮಟ್ಟಕ್ಕೂ ಒಲವಿಲ್ಲದಂಥ ಪರಿಸ್ಥಿತಿಗಳಿದೆ. ಯಾಕಂತ ಹೇಳಿದರೆ ನೋಡಿ, ನಮ್ಮ ಮನೆಗಳು, ನಾವು ಯಾವತ್ತೂ ಹೇಳ್ತಾ ಇದ್ದೇವೆ, ನಮ್ಮ ಮನೆಗಳು ಇಪ್ಪತ್ತೈದು ವರ್ಷಕ್ಕೆ ಬದಲಾಗ್ತದೆ. ಸರ್ಕಾರಿ ಶಾಲೆಗೆ ಇನ್ನೂ ನೂರು ವರ್ಷ ಆದರೂ ಅದೇ ಕಟ್ಟಡಗಳು, ಅದೇ ಪಕ್ಕಾಸುಗಳು ಆ ವ್ಯವಸ್ಥೆಯಲ್ಲಿದೆ. ಇದನ್ನು ಬದಲಾಗಬೇಕು ಅಂತ ನಾವು ನಮ್ಮ ಸಂಘ ಕಟ್ಟಿಕೊಂಡು ಆಯುಕ್ತರ ಮಟ್ಟಕ್ಕೆ ನಾವು ಇದನ್ನು ಹೋರಾಟ ಮಾಡ್ತಾ ಇದ್ದೇವೆ. ಆಯುಕ್ತರ ಕಚೇರಿಯಲ್ಲಿ ಏನು ರಿಪೋರ್ಟ್ ಎಲ್ಲ ಹೋಗ್ತಾ ಇದೆ, ಆ ಕೆಳಗಿನ ಕೆಳಗಿನಿಂದ ಹೋಗ್ತಾ ಇರುವಂಥದ್ದು ಅಲ್ಲಿ ಕಾಣಲಿಕ್ಕೆ ಎಲ್ಲವೂ ಚಂದ ಇದೆ. ಸರ್ಕಾರಿ ಶಾಲೆಗಳು ಭಾಳ ಚಂದ ಕಾಣ್ತಾ ಉಂಟು. ಆದರೆ ಅದನ್ನು ತಳಮಟ್ಟದಲ್ಲಿ ಇಳಿದು ನೋಡುವಂಥವರೇ ಇಲ್ಲದಂತಾಗಿದೆ. ಒಂದು ವಿಷಯ ಸರ್, ನಾವು ನೇರವಾಗಿ ಹೇಳುವಂಥವರು, ಶಿಕ್ಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಹಾಕ್ತಾ ಇಲ್ಲ, ಒಂದು ಅಧಿಕಾರಿ ವರ್ಗದವರು ಆಗ್ತಾ ಇಲ್ಲ. ಆದ ಕಾರಣ ಆ ಬಗ್ಗೆ ಒಲವು ಯಾರಿಗೂ ಇಲ್ಲದಂತಾಗಿದೆ ಸರ್. ಎಲ್ಲ ಶಿಕ್ಷಕರನ್ನು ನಾವು ಕೆಟ್ಟದ್ದು ಅಂತ ಹೇಳೋದಿಲ್ಲ, ಉತ್ತಮ ಶಿಕ್ಷಕರಿದ್ದಾರೆ, ಉತ್ತಮ ಶಿಕ್ಷಕ ಪರ್ಸೆಂಟೇಜಲ್ಲಿ ನಾ ಹೇಳುವಂಥದ್ದು. ಇದನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತ ಹೇಳ್ತೇನೆ ನಾನು. ಶಿಕ್ಷಕ ಸಂಘವನ್ನು ಕಟ್ಟಿಕೊಂಡಿದ್ದಾರೆ. ಈ ಸಂಘದವರಲ್ಲಿ ಈ ಸ ಅಲ್ಲಿ ಹೊರ ಮೊನ್ನೆ ಸ್ಟ್ರೈಕ್ ಮಾಡಿದ್ದಾರೆ ಬೆಂಗಳೂರಲ್ಲಿ. ಅವರು ಸರ್ಕಾರಿ ಶಾಲೆಗಳ ಕಟ್ಟಡಗಳು ಸರಿಯಾಗಿಲ್ಲ ಅಂತ ಹೋರಾಟ ಮಾಡಬೇಕಲ್ಲ. ಸರ್ಕಾರಿ ಶಾಲೆಯ ಬಗ್ಗೆ ಇವರು ಪರವಾಗಿ ನಿಂತು ಹೋರಾಟ ಮಾಡಿದಂಥ ಒಂದೇ ಒಂದು ಉದಾಹರಣೆಗಳಿಲ್ಲ. ಇವರ ಸಂಬಳ ಹೆಚ್ಚಳಕ್ಕೆ, ಇವರ ಗ್ರೇಡ್ ಹೆಚ್ಚಳಕ್ಕೆ, ಇಂಥ ವಿಷಯಗಳಿಗೆ ಮಾತ್ರ ಶಿಕ್ಷಕರು ಹೋರಾಟ ಮಾಡುವಂಥದ್ದು. ಇವರು ಯಾವತ್ತು ಸರ್ಕಾರಿ ಶಾಲೆಯ ಪ್ರೀತಿ ಇಟ್ಟುಕೊಂಡು ಅಲ್ಲಿ ಕಟ್ಟಡ ಕಟ್ಟಡಗಳು ಹಳೇದಾಗಿದೆ, ಬಿಲ್ಡಿಂಗ್ ಹಳೇದಾಗಿದೆ, ನಮಗೆ ನಮಗೆ ಒದಗಿಸಿಕೊಡಿ ಅಂತ ಇವರು ಯಾವತ್ತೂ ನಿಂತವರೇ ಅಲ್ಲ. ಇನ್ನೊಂದು, ಹುಕ್ಕೇರಿಯವರು ಅವರು ಎಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಇಂಥ ಕೆಲಸಗಳೇ ಮಾಡಿದ್ದಾರೆ ಅವರು. ಒಂದ ಎಸ್ ಡಿ ಎಂ ಸಿ ಅವರಿಗೆ ತಿಳಿ ತಿಳಿಸಬೇಕಿತ್ತು, ಪಂಚಾಯತಿ ತಿಳಿಸಬೇಕಿತ್ತು. ಒಂದು ಶಾಲೆ ಕಟ್ಟಡಗಳನ್ನು ಒಂದು ಗ್ರಾಮದ ಪಟ್ಟಣದ ಕೆಲಸಗಳು ಮಾಡಬೇಕಂತ ಹೇಳಿದರೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಪಂಚಾಯತಿಗೆ ತಿಳಿಸಬೇಕಿತ್ತು. ತಿಳಿಸಲಿಲ್ಲ. ಒಂದು ಏಕಾಏಕಿ ಕೆಲಸ ಮಾಡ್ತಾರೆ ಅಂತ ಹೇಳಿದರೆ ಸರಿ, ಅದರೊಳಗಡೆ ಬ್ಯಾಗ್ ಇದೆ. ಈಗ ಕೆಲಸ ಮಾಡ್ತಾ ಇರುವಾಗ ಒಳಗಡೆ ಮಕ್ಕಳಿಗೆ ಹೋದರು, ಅದಕ್ಕೊಂದು ನಿಯಮ ಇಲ್ವ? ಅದೊಂದು ಅದಕ್ಕೊಂದು ರಿಬ್ಬನ್ ಕಟ್ಟುವಂಥದ್ದು, ಅದನ್ನು ಸೇಫ್ಟಿ ಇಟ್ಟು ಕಟ್ಟೋ ಕೆಲಸಗಳನ್ನು ಮಾಡಬೇಕಲ್ಲ. ಪಕ್ಕದ ಬಲ್ಯ ಶಾಲೆಯಲ್ಲಿ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇಡೀ ಇಡೀ ಶಾಲೆ ಹಂಚು ಹಾರಿ ಹೋಗಿದೆ. ಆ ದಿವಸ ಆದಿತ್ಯವಾರ ಇತ್ತು, ಮಕ್ಕಳೇನು ಸಮಸ್ಯೆ ಆಗಲಿಲ್ಲ. ಒಂದು ತಿಂಗಳಾಗಿದೆ, ಇನ್ನೂ ಅಲ್ಲಿ ಕೆಲಸ ಕಂಪ್ಲೀಟ್ ಆಗಲಿಲ್ಲ. ಯಾವ ಅಧಿಕಾರಿಗಳು ಅಲ್ಲಿ ಬಂದು ತಿರುಗಿ ನೋಡಲಿಲ್ಲ. ಅಲ್ಲಿ ಅದು ಕೂಡ ನೋಡಿ, ಅಲ್ಲಿ ನೀವು ನೀವು ಹೋಗಿ ಒಂದು ರಿಪೋರ್ಟ್ ಮಾಡಿ ನೋಡಿ ಸರ್, ಒಂದು ಪಕ್ಕಾಸು ಬಿಟ್ಟು ಇನ್ನೊಂದು ಪಕ್ಕಾಸು ಹಾಕಿದ್ದಾರೆ. ನಾಲ್ಕು ಲಕ್ಷ ಸ್ಯಾಂಕ್ಷನ್, ಒಮ್ಮೆ ಐದು ಲಕ್ಷ ಅಂತ ಹೇಳಿದ್ದಾರೆ, ಒಮ್ಮೆ ಎರಡು ಲಕ್ಷ ಅಂತ ಹೇಳಿದ್ದಾರೆ. ಅಲ್ಲಿ ಸರ್ ಒಂದು ಮೊದಲೇ ಸರ್ಕಾರಿ ಶಾಲೆಯಲ್ಲಿ ಬಡ ಪೋಷಕರು ಇರ್ತಾರೆ, ಇದ್ದವರು ಸ್ವಲ್ಪ ತಿಳಿದವರು ಅಲ್ಲಿ ಇಲ್ಲಿ ಅಂತ ಖಾಸಗಿ ಶಾಲೆಗೆ ಹಾಕೊಂಡಿರ್ತಾರೆ. ಬಡ ಪೋಷಕರ ಬಗ್ಗೆ ಸರ್ಕಾರವೋ ಇಲಾಖೆ ಯಾರೋ ನಿಲ್ಬೇಕಲ್ಲ ಸರ್, ಇದು ನಿಲ್ತಾ ಇಲ್ಲ. ಈ ನಿಲ್ತಾ ಇಲ್ಲದ ಕಾರಣ ಅಲ್ಲಿ ಕೂಡ ತೇಪೆ ಹಚ್ಚುವಂಥ ಕೆಲಸಗಳಾಗಿದೆ. ಅದು ಹುಕ್ಕೇರಿಯವರ ಇಂಜಿನಿಯರಿಂಗ್ ಅವರ ಇದರಲ್ಲೇ ಆಗಿರುವಂಥದ್ದು. ತುಂಬ ಕಡೆ ಅವರ ಸಕ ಸಮಸ್ಯೆಗಳಾಗಿದೆ. ನಾವು ಹೇಳ್ತಾ ಇರುವಂಥದ್ದು ಸರ್ಕಾರಿ ಶಾಲೆಯಲ್ಲಿ ಏನು ಸರ್ಕಾರ ಅನುದಾನವನ್ನು ಕೊಡ್ತದೋ ಅದನ್ನು ಸಂಪೂರ್ಣವಾಗಿ ಸರ್ಕಾರಿ ಶಾಲೆಗೆ ಇವರು ವಿನಿಯೋಗ ಮಾಡಲಿ. ಇನ್ನು ಕಾಂಟ್ರಾಕ್ಟ್ ರೋಡ್ ಕೆಲಸದಲ್ಲಿ ಇವರು ನಲವತ್ತು ಪರ್ಸೆಂಟ್ ತಿನ್ನುವಂಥದ್ದಾ, ಬೇರೆ ಹೊರಗಿನ ಕೆಲಸಗಳಲ್ಲಿ ಇವರು ಎಷ್ಟು ಪರ್ಸೆಂಟ್ ತಿನ್ನುವಂಥದ್ದು ನಮ್ಮ ಅಭ್ಯಂತರ ಇಲ್ಲ. ಸರ್ಕಾರಿ ಶಾಲೆಯ ವಿಷಯ ವಿಷಯದಲ್ಲಿ ಕಾಂಟ್ರಾಕ್ಟ್ ಕೆಲಸದಲ್ಲಿ ಬಂದಂಥ ಹಣವನ್ನು ಇವರು ಯಾರೂ ತಿನ್ನುವಂಥದ್ದು ಬೇಡ ಅನ್ನೋದೇ ನಮ್ಮ ಅಭಿಪ್ರಾಯ.
ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಶಾಲೆಯ ಮುಖ್ಯ ಶಿಕ್ಷಕರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ, ರಮೇಶ್ ಅಂತೇಳಿ.
ನಿಮ್ಮ ಹೆಸರು? ಓಕೆ ಸರ್, ಏನಿದು ಘಟನೆ ನಿಮಗೆ? ಅಂದರೆ
ಇದು ಎರಡು ಗಂಟೆಗೆ ನಂತರ ಊಟ ಆದಮೇಲೆ ನಾವೆಲ್ಲ ಕ್ಲಾಸ್ ರೂಮಲ್ಲಿ ಇದ್ದೀವಿ. ಮತ್ತು ಜೆ ಸಿ ಬಿ ಬಂತು, ಇಂಜಿನಿಯರ ಒಂದು ಆದೇಶದ ಮೇರೆಗೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಆ ಸ್ಟಾರ್ಟ್ ಆಗುವಾಗ ನಾವು ಎಲ್ಲ ಕ್ಲಾಸ್ ರೂಮಲ್ಲಿದ್ದು, ಮತ್ತು ಇಲ್ಲಿ ನಮಗೆ ಪಿಟ್ಗುಂಡಿ ತೆಗಿತೀವಿ ಅಂತ ಹೇಳಿದರು. ಪಿಟ್ಗುಂಡಿ ತೆಗೆಯುವ ತೆಗಿತೀವಿ ಅಂತ ಹೇಳಿ ಮತ್ತು ಇಲ್ಲಿ ಫೌಂಡೇಶನ್ ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಆ ತಡೆಗೋಡೆ, ಅಂದರೆ ಮಳೆ ಹಾನಿಯ ತಡೆಗೋಡೆಯ ಬಗ್ಗೆ ಸರ್ಕಾರದಿಂದಲೇ ನಮಗೆ ಹಣ ಬಿಡುಗಡೆ ಆಗಿತ್ತು.
ಓಕೆ,
ಹಣ ಬಿಡುಗಡೆ ಆದಾಗ ಇಂಜಿನಿಯರ್ ಬಂದು ಕಾಮಗಾರಿ ಸ್ಟಾರ್ಟ್ ಮಾಡಿ ಗೋಡೆಯ ಭದ್ರತೆ ಬಗ್ಗೆ ಸುರಕ್ಷಿತವಾಗಿರ್ತದೆ, ಬಿಲ್ಡಿಂಗಿಗೆ ಏನು ಹಾನಿ ಆಗೋದಿಲ್ಲ ಅಂಥೇಳಿ ನಮ್ಮ ಇಂಜಿನಿಯರ್ ಬಂದು ಅಧ್ಯಕ್ಷರಲ್ಲಿ ಮಾತಾಡಿ ಮತ್ತು ಕಾಂಟ್ರಾಕ್ಟಲ್ಲಿ ಕಾಂಟ್ಯಾಕ್ಟಾಗಿ ಮಾತಾಡಿದರು. ಆ ನಂತರ ನನಗೇನು ಇಂಟಿಮೇಷನ್ ಕೊಡದೆ ಅವರು ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ.
ಅಂದರೆ ಇವತ್ತು ಇವರು ಕೆಲಸಕ್ಕೆ ಬರುವಂಥ ಬಗ್ಗೆ ತಮಗೆ ಮಾಹಿತಿ ಇರಲಿಲ್ಲ?
ಮಾಹಿತಿ ಇರಲಿಲ್ಲ ನನಗೆ ನನಗೆ ಮಾಹಿತಿ ಇರಲಿಲ್ಲ.
ಇರಲಿಲ್ಲ.
ಹಾಗಾಗಿ ನಾನು ಸಡನ್ನಾಗಿ ಏನಾಯಿತು ಅಂಥೇಳಿ ಓಡಿ ಬರ್ತಾಯಿದ್ದೀನಿ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಹೊರಗಡೆ ಇದ್ದು ಮಕ್ಕಳೆಲ್ಲ ಹೊರಗಡೆ ಇದ್ದು ಈ ನಾಲ್ಕು ಮಕ್ಕಳು ಹೇಗೆ ಒಳಗೆ ಹೋಗಿದ್ದಾರೋ ಗೊತ್ತಾಗಿಲ್ಲ ನಮಗೆ ಅಷ್ಟೇ.
ಅಂದರೆ ಈಗ ಕೆಲಸ ಮಾಡ್ತಾ ಇರುವಾಗ ನೀವು ಬೇರೆ ಏನಾದರೂ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಂಡಿದ್ರಾ?
ಮುನ್ನೆಚ್ಚರಿಕೆ ಕ್ರಮ ಅಂತ ಹೇಳಿದರೆ, ನಮಗೆ ದಿನಾಲೂ ಬಂದು ನಾವು ರೂಮನ್ನು ಚೆಕ್ ಮಾಡಿ ಭದ್ರವಾಗಿದೆಯೋ ಇಲ್ವೋ ಅಥವಾ ಏನಾದರೂ ದುರಸ್ತಿ ಬಂದಿದೆಯೋ ಇಲ್ವೋ ಅಂಥೇಳಿ ನಾವು ಯಾವಾಗಲೂ ಚೆಕ್ ಮಾಡ್ತಿದ್ವಿ. ದಿನಾಲೂ ಚೆಕ್ ಮಾಡಿ ನಾವು ಡೈರಿಯಲ್ಲಿ ಬರ್ಕೊಳ್ತಿದ್ವಿ. ಪ ಏನಿಲ್ಲ, ಕೊಠಡಿಗಳು ಸುರಕ್ಷಿತವಾಗಿದ್ದಾವೆ ಅಂಥೇಳಿ ನಾವು ದಿನಾಲೂ ವರದಿಯನ್ನು ನಾವು ಡೈರಿಯಲ್ಲಿ ಬರ್ಕೊಂಡು ಇಟ್ಕೊಳ್ತಿದ್ವಿ.
ಸೊ ಅಂದರೆ ಈಗ ಇವತ್ತು ಕೆಲಸ ಆರಂಭ ಮಾಡಿದ ಮೇಲೆ ನೀವು ವಿದ್ಯಾರ್ಥಿಗಳ ಸುರಕ್ಷತೆಗೆ ಬೇರೆ ಏನಾದರೂ ವ್ಯವಸ್ಥೆ ಮಾಡಿದ್ರಾ?
ವಿದ್ಯಾರ್ಥಿಗಳ ಸುರಕ್ಷತೆಗೆ ನಾವು ಆಟಕ್ಕೆ ಬಿಟ್ಟಿದ್ದೀವಿ.
ಓಕೆ,
ಆಟಕ್ಕೆ ಬಿಟ್ಟ ನಂತರ ಏನಾಯಿತು, ಈ ಮಕ್ಕಳು ಒಳಗಡೆ ಹೋಗಿರೋದು ನಮಗೆ ನಮ್ಮ ಗಮನಕ್ಕೆ ಬರಲಿಲ್ಲ. ಆ ರೀತಿ ಈ ರೀತಿ ಆಗುತ್ತೆ ಅಂತ ಹೇಳಿದರೆ ನನಗೂ ಸಹ ನನ್ನ ಗಮನಕ್ಕೆ ಬಾರದೆ ಈ ರೀತಿ ದುರ್ಘಟನೆ ನಡೆದಿದೆ.
ಅಂದರೆ ಕೆಲಸದ ಬಗ್ಗೆ ಅಗ್ರಿಮೆಂಟ್ ಆಗಿರಲಿಲ್ಲ, ಅಂದರೆ ಇದು ಅಡ್ವಾನ್ಸ್ ವರ್ಕ್ ಅನ್ನುವಂಥ ಒಂದು ಮಾಹಿತಿ ಇದೆ, ಹೌದೌದು?
ಇದು ಸಡನ್ನಾಗಿ ಮಳೆ ಹಾನಿಯ ದುರಸ್ತಿ ನಿರ್ವಹಣೆ ಅಲ್ವಾ, ಹಾಗಾಗಿ ಡಿ ಸಿ ಲೆವೆಲಿಂದನೇ ನಮ್ಮ ಡಿಸ್ಟಿಕ್ ಲೆವೆಲಿಂದನೇ ಆದಂಥ ಒಂದು ಕಾಮಗಾರಿಯ ಬಗ್ಗೆ ಆದಷ್ಟು ಬೇಗ ಅದನ್ನು ಒಂದು ಸು ಸುರಕ್ಷಿತವಾಗಿ ಮಾಡ್ಕೋಬೇಕು ಅಂಥೇಳಿ ಒಂದು ಉದ್ದೇಶದಿಂದ ಈ ರೀತಿ ಇಂಜಿನಿಯರು ಬಂದು ಅವರ ಇಂಜಿನಿಯರ್ ರಜೆಯಲ್ಲಿ ಬಂದು ಶನಿವಾರ ನಾನಿರಲಿಲ್ಲ, ಟ್ರೈನಿಂಗ್ ಹೋಗಿದ್ದೆ.
ಓಕೆ,
ಶನಿವಾರ ಬಂದು ಅವ್ರಿಗೆ ಹೇಳಿ ಕಾಮಗಾರಿ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಹೋಗಿದ್ದಾರೆ.
ಈಗ ವಿದ್ಯಾರ್ಥಿಗಳಿಗೆ ಆಲ್ಟರ್ನೇಟಿವ್ ವ್ಯವಸ್ಥೆ, ಈಗ ಪಾಠ ಪ್ರವಚನಗಳಿಗೆ ನಾಳೆ
ಪಾಠ ಪ್ರವಚನಗಳಿಗೆ ನಮಗೆ ಆಲ್ಟರ್ನೇಟಿವ್ ಅದು ದೊಡ್ಡ ಹಾಲು, ಅದರಲ್ಲಿ ಒಂದು ಎರಡು ಮೂರು ಕ್ಲಾಸ್ಗಳು ನಡೀತಿದ್ವು, ಎರಡು ಕ್ಲಾಸ್ ನಡೀತಿದ್ವು. ಈಗ ಎರಡು ಕ್ಲಾಸ್ ನಡೀಲಿಕ್ಕೆ ನಮಗೆ ಸಮಸ್ಯೆ ಇದೆ, ಆಲ್ಟರ್ನೇಟಿವ್ ವ್ಯವಸ್ಥೆ ಇಲ್ಲ. ಈಗ ಈ ಒಂದು ರಂಗಮಂದಿರವನ್ನು ಬಳಸ್ಕೋಬೇಕಾಗ್ತದೆ.
ಓಕೆ, ಈಗ ವಿದ್ಯಾ ಗಾಯಗೊಂಡಿರುವಂಥ ವಿದ್ಯಾರ್ಥಿಗಳು ಎಷ್ಟನೇ ಕ್ಲಾಸ್ನ ಸ್ಟೂಡೆಂಟ್?
ಏಳನೇ ಕ್ಲಾಸ್ನ ಸ್ಟೂಡೆಂಟ್ಗಳು, ಹಾಂ, ನಾಲ್ಕು ಮಂದಿ ಏಳನೇ ಕ್ಲಾಸ್ ಸ್ಟೂಡೆಂಟ್ಗಳು, ಎಲ್ಲ ಹೆಣ್ಣು ಮಕ್ಕಳೇ.
ಏಳು, ಮೂರು, ನಾಲ್ಕು ಮಂದಿ ಕೂಡ. ಓಕೆ, ಹೆಣ್ಣು ಮಕ್ಕಳು ಗಾಯಗೊಂಡಿರು,
ಹಾಂ, ತುಂಬ ದೊಡ್ಡ ಗಾಯಗಳು ಆಗಿಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿವೆ.
ಸಣ್ಣ ಪುಟ್ಟ ಗಾಯ.
ಅವರ ಒಂದು ಅಬ್ಸರ್ವೇಷನಲ್ಲಿ ಹಾಸ್ಪಿಟ್ಲಲ್ಲಿ ನಾವು ಕಳಿಸಿದ್ದೇವೆ, ನಮ್ಮ ಒಂದು ಜಾಗ್ರತೆಗಾಗಿ, ಮಕ್ಕಳ ಜಾಗ್ರತೆಗಾಗಿ.
ಈಗ ನಮ್ಮ ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಲೋಕೇಶ ಸರ್ ಅವರಿದ್ದಾರೆ, ಅವ್ರ ಜೊತೆಗೆ ಮಾತನಾಡಿಕೊಳ್ಳೋಣ. ನಮಸ್ತೆ ಸರ್, ಏನಿದು ಘಟನೆ?
ನಮಸ್ತೆ. ಈಗ ಇವತ್ತು ಕುಂತೂರಿನಲ್ಲಿ ಇವತ್ತು ಒಂದು ಶಾಲಾ ಕೊಠಡಿ ಕುಸಿದು ಬಿದ್ದಿದೆ. ಕಾರಣ ಮಳೆಹಾನಿನಲ್ಲಿ ಅದು ಕಡ ಬೇಸ್ಮೆಂಟ್ ಪ್ರಾಬ್ಲಮ್ ಇತ್ತು. ಅದನ್ನು ರಿಪೇರಿಗೋಸ್ಕರ ಒಂದೂವರೆ ಲಕ್ಷ ರೂಪಾಯಿ ಹಣ ಮಂಜೂರಾಗಿತ್ತು. ಆ ಇಂಜಿನಿಯರು ಮತ್ತು ಎಲ್ಲ ನೋಡ್ಕೊಂಡು ಹೋಗಿದ್ದರು. ಇವತ್ತು ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ. ಜೆ ಸಿ ಬಿ ಬಳಸಿ ಕೆಳಗಡೆ ಕೆಲಸ ಮಾಡಬೇಕಾದ್ರೆ ಬೇಸ್ಮೆಂಟ್ ಗೇಟಾಗಿ ಗೋಡೆ ಗೇಟಾಗಿ ಕುಸಿದು ಬಿದ್ದಿದೆ. ಈ ನಾಲ್ಕು ಮಕ್ಕಳು ಒಳಗಡೆ ಇದ್ದು ನಾಲ್ಕು ಮಕ್ಕಳಿಗೆ ಮೈನರಾಗಿ ಇಂಜೂರ್ ಆಗಿದೆ. ಪುತ್ತೂರಿನಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಮಕ್ಕಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಬಟ್ ಆದರೆ ಕೊಠಡಿ ಕುಸಿದಿದೆ. ಇದಕ್ಕೆ ನಾವೀಗ ಏನು ತ ಏನಾಗಿದೆ ಅಂತ ತನಿಖೆ ಮಾಡ್ತಾಯಿದ್ವಿ. ಯಾರಿಂದ ತಪ್ಪಾಗಿದೆ ಅಂತ ತನಿಖೆ ಮಾಡ್ತಾಯಿದ್ವಿ.
ಓಕೆ, ಮಕ್ಕಳ ಸ್ಥಿತಿ ಸರ್?
ಮಕ್ಕಳು ಚೆನ್ನಾಗಿದ್ದಾರೆ.
ಓಕೆ, ಏನು ಸಣ್ಣ ಪುಟ್ಟ ಗಾಯ?
ಪುತ್ತೂರಲ್ಲಿದೆ ಸಣ್ಣ ಪುಟ್ಟ ಗಾಯ, ಪುತ್ತೂರಿನಲ್ಲಿದ್ದಾರೆ.
ಓಕೆ ಓಕೆ, ಈಗ ಅಂದರೆ ಈ ಹಿಂದೆ ಏನಾದರೂ ಇದರ ಬಗ್ಗೆ ದೂರುಗಳೇನಾದರೂ ಬಂದಿದೆ ಸರ್?
ಅಲ್ಲ, ಕೊಠಡಿ ರಿಪೇರಿಗೆ ಅಂತ ನಮಗೆ ಬಂದಾಗಲೇ ನಾವು ಹಣ ಅದನ್ನು ನಾವು ಏನು ಮಾಡ್ತೀವಿ, ನಾವು ಮೇಲಂತಕ್ಕೆ ಡಿ ಡಿ ಪಿ ಕಳಿಸ್ತೀವಿ. ಡಿ ಡಿ ಪಿ ಅವರಿಂದ ಮೇಲಂತದಲ್ಲಿ ಅದು ಹಣ ಮಂಜೂರಾಗೋದು. ಹಣ ಮಂಜೂರಾಗಿದೆ, ಕಾಮಗಾರಿ ಸರಿಯಾಗಿ ಅವರು ಪ್ರಾರಂಭಿಸಿಲ್ಲ.
ಓಕೆ,
ಯಾರು ಕಾಂಟ್ರಾಕ್ಟರ್ ಕಾಂಟ್ರಾ ಸೈಂಟಿಫಿಕ್ ಆಗಿ ಮಾಡಬೇಕಾಗಿತ್ತು.
ಸೈಂಟಿಫಿಕ್ ಆಗಿ
ಈ ಕಟ್ಟಡ ಕ ಬೇಸ್ಮೆಂಟಿಗೆ ತೊಂದರೆ ಆದರೆ ಆಟೋಮೆಟಿಕ್ಲಿ ಗೋಡೆ ಕುಸಿದಿದೆ.
ಇನ್ನು ಘಟನೆಗೆ ಸಂಬಂಧಪಟ್ಟ ಹಾಗೆ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತರಾಗಿರುವಂತಹ ಜುಬಿನ್ ಮೊಹಪಾತ್ರ ಅವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಪೋಷಕರ ಅಹವಾಲುಗಳನ್ನು, ಸಮಸ್ಯೆಗಳನ್ನು ಎಲ್ಲವನ್ನು ಆಲಿಸಿದ್ದಾರೆ. ಜೊತೆಗೆ ಸ್ಥಳವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಸೊ ಏನು ಕ್ರಮಗಳನ್ನುವಂಥದ್ದನ್ನು ಕೇಳೋಣ. ನಮಸ್ತೆ ಸರ್.
ನಮಸ್ತೆ.
ಎಸ್, ವಿಸಿಟ್ ಮಾಡಿದ್ದೀರಿ, ಏನು ಅಬ್ಸರ್ವೇಷನ್?
ಹೌದು, ಇದು ಸುಮಾರು ಒಂದು ಮೂರು ನಾಲ್ಕು ಗಂಟೆ ಹಿಂದೆ ಇದರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿತ್ತು.
ಎಸ್
ಸೊ ಅದು ಕೂಡಲೇ ಇದು ಈ ಥರ ಒಂದು ಜೆ ಸಿ ಬಿಯಿಂದ ಧಕ್ಕೆಯಾಗಿ ಒಂದು ಕೊಠಡಿ ಬೀಳಿದೆ ಅಂತ ನಮಗೆ ಮಾಹಿತಿ ಬಂದ ಕೂಡಲೇ ನಮ್ಮ ತಂಡ ತಹಸೀಲ್ದಾರ್ ಹೆಡೆಡ್ ಕ ಒಂದು ತಂಡ ಇಲ್ಲಿ ಬಂದಿತ್ತು ಕೂಡಲೇ.
ಓಕೆ ಹ್ಞೂ
ಅಲ್ಲಿ ಪೊಲೀಸ್ ಆಫೀಸರ್ಸು, ನಮ್ಮ ಬಿ ಒ ಅವರು ಎಲ್ಲರೂ ಸೇರಿ ಬಂದಿದ್ದರು.
ಓಕೆ
ಮತ್ತು ನಾಲ್ಕು ಮಕ್ಕಳಿಗೆ ಗಾಯ ಆಗಿದೆ ಅಂತ.
ಹ್ಞೂ
ಸೊ ನಾಲ್ಕೂ ಸಹ ಗರ್ಲ್ಸ್ ಸ್ಟೂಡೆಂಟ್ಸು, ಸುಹಾನ, ರಶ್ಮಿ, ಯಶ್ಮಿತಾ ಮತ್ತು ದೀಕ್ಷಾ, ನಾಲ್ಕು ಮಕ್ಕಳು.
ಹ್ಞೂ ಹ್ಞೂ
ಅವರಿಗೆ ಸ್ವಲ್ಪ ಕಾಲುಗೆ ಗಾಯ ಆಗಿದೆ, ಒಬ್ಬರಿಗೆ ಒಂದು ನಮ್ಮ ತಲೆಯಲ್ಲಿ ಫೋರ್ ಹೆಡ್ದಲ್ಲಿ ಒಂದು ಕಟ್ಟಿದೆ ಅಂತ.
ಹಣೆಗೆ
ಸೊ ಅದಕ್ಕೆ ಅವರು ಈಗ ಪುತ್ತೂರು ಸಬ್ ಡಿವಿಷನಲ್ ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ನಾವೇ ಅವರಿಗೆ ಅಡ್ಮಿಟ್ ಮಾಡಿಕೊಂಡು ಅಲ್ಲಿ ಉಳಿಸ್ತೀವಿ ಇವತ್ತು.
ಮೈನರ್ ಇಂಜುರೀಸ್.
ಸೊ ನಾನೇ ಖುದ್ದು ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಕೂಡ ಖುದ್ದು T H O taluka health officer ಮತ್ತು additional medical officer Asha Putture madam ಒಂದಿಗೆ ಮಾತಾಡಿದ್ವಿ.
ಹ್ಞೂ ಹ್ಞೂ ಓಕೆ
ಸೊ ಅವರು ಇಬ್ಬರೂ ಸಹ ಸೀನಿಯರ್ ಡಾಕ್ಟರ್ಸ್ ಇನ್ವಾಲ್ವ್ ಇದ್ದಾರೆ, ಅವರಿಗೆ ನಿಗಾ ಇಡ್ತಾರೆ.
ಹ್ಞೂ ಹ್ಞೂ
ಸೊ ಏನಾದರೂ ಮುಂದೆ ಬೇಕಿದ್ದರೆ ಅಲ್ಲಿನೇ ಕ್ರಮ ಕೈಗೊಳ್ತಾರೆ ಅಥವಾ ಮ್ಯಾಂಗ್ಳೂರಿಗೆ. ಆ ಥರ ಎಲ್ಲ ನನ್ನ ಪ್ರಕಾರ ಇಷ್ಟುವರೆಗೆ ಮಾಹಿತಿ ಬಂದಿರೋ ಮಾಹಿತಿ ಪ್ರಕಾರ ಅದು ಸಿಚುವೇಶನ್ಸ್ is ಕನ್ ಅಂಡರ್ ಕಂಟ್ರೋಲ್, ಅವರು ಸ್ಟೇಬಲ್ ಇದ್ದಾರೆ.
ಹ್ಞೂ ಮೈನರ್.
ಸೊ ಅದು ಬಿಟ್ಟು then ಇಲ್ಲಿ ಒಂದು ನಾನು ಬ ಬಂದುವಾಗಲೇ ನಮ್ಮ ತುಂಬ ಗ್ರಾಮ ಪಂಚಾಯತ್ ಜನರು, ನಮ್ಮ ಪೋಷಕರು ಎಲ್ಲರೂ ಸೇರಿಸಿದರು.
ಹ್ಞೂ
ಸೊ ಅವರ ಬೇಡಿಕೆ ಏನಂತ ಹೇಳಿದರೆ, ಯಾರು ಹೊಣೆಗಾರಾಗಿದ್ದಾರೆ, ಯಾರದು ಜವಾಬ್ದಾರಿ ಇದೆ, ಅದು ಫಿಕ್ಸ್ ಮಾಡಿಕೊಂಡು ಸುಸ್ ಸೂಕ್ತ ಕ್ರಮವನ್ನು ಆಗಬೇಕು ಅಂತ.
ಹ್ಞೂ ಕೈಗೊಳ್ಬೇಕು.
ಸೊ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಮೇರೆಗೆ ಈಗ ಜೂನ್ ಜೆ ಇ ಮತ್ತು ನಮ್ಮ ಸ್ಕೂಲ್ ಹೆಡ್ ಮಾಸ್ಟರ್ ಯಾರು ಇಬ್ಬರೂ ಸಹ ಈ ಕೆಲಸಕ್ಕೆ ನೋಡಬೇಕಿತ್ತು, ಅವರಿಗೆ ಈಗ ಕೂಡಲೇ ಸಸ್ಪೆನ್ಷನ್ ಆರ್ಡರ್ ಜಾರಿಯಾಗಿದೆ.
ಹ್ಞೂ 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 ಓಕೆ
ಮತ್ತು ಇನ್ನು ಮುಂದೆ ಎನ್ಕ್ವೈರಿ ಆಗಿ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ.
ಓಕೆ
ಸೊ ಒಂದು ಡೀಟೇಲ್ಡ್ ಎನ್ಕ್ವೈರಿ ರಿಪೋರ್ಟ್ ಕೂಡ ನಮಗೆ ತರಿಸ್ತೀವಿ ಮಾನ್ಯ ಜ ನಮ್ಮ ತಾಲೂಕಾ ತಹಸೀಲ್ದಾರ್ ಮತ್ತು ಇ ಒ ಅವರಿಂದ ಮತ್ತು ಬಿ ಒ ಅದರಲ್ಲಿ ಕೂಡ ಇರ್ತಾರೆ.
ಹ್ಞೂ
ಒಂದು ಡೀಟೇಲ್ಡ್ ಎನ್ಕ್ವೈರಿ ರಿಪೋರ್ಟ್ ಮಾಡಿ ಯಾಕೆ ಆಗಿದೆ, ಏನಾಗಿದೆ ಅಂತ ರಿಪೋರ್ಟನ್ನು ತರಿಸ್ತೀವಿ.
ಓಕೆ
ಸೊ ಅದರ ಪ್ರಕಾರ ಇನ್ನು ಮುಂದೆ ಕೂಡ ಕ್ರಮವನ್ನು ಕೈಗೊಳ್ತೀವಿ.
ಓಕೆ
ನಾಳೆಗೆ ಒಂದು ಬೇಡಿಕೆ ಇದೆ, ಒಂದು ಇದು ಸ್ವಲ್ಪ ಈ ಬಿಲ್ಡಿಂಗಲ್ಲಿ ಬೇರೆ ಕಡೆ ಕೂಡ ಬಿರುಕು ಬಿಟ್ಟಿದೆ, ಇವತ್ತು ಆ ಕೊಠಡಿ ಬೀರೋದಂಥ ಪ್ರಭಾವ ಆಗಿ ಏನಾದರೂ ಬಿಟ್ಟಿರ್ಬೋದು ಅಂತ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾಳೆ ಒಂದು ನಮ್ಮ ತಂಡ ಬರ್ತದೆ, ಶಿಕ್ಷಣ ಇಲಾಖೆ ಮತ್ತು ಪಂಚಾಯತ್ ಇಲಾಖೆ ಮತ್ತು P R D A double E ಇಂದ ನಾವೇ ಸರ್ಟಿಫಿಕೇಟ್ ಪಡೆದುಕೊಂಡು ಫಿಟ್ನೆಸ್ ಬಗ್ಗೆ ಇನ್ನು ಮುಂದೆ ಕ್ರಮ ಕೈಗೊಳ್ತೀವಿ.
ಹ್ಞೂ ಓಕೆ ಓಕೆ ಈಗ ಆಲ್ಟರ್ನೇಟಿವ್ ಅದರ ರಿಪೋರ್ಟ್ನ ಮೇಲೆ ಡಿಪೆಂಡ್ ಆಗಿರುತ್ತೆ.
ರಿಪೋರ್ಟ್ನ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ
ಮತ್ತು ನಾಳೆ ಸ್ವಲ್ಪ ಅವರು ಸ್ಥಳ ತನಿಖೆ ಮಾಡಿ ಎಷ್ಟು ಸೇಫ್ಟಿ ಇದೆ ಇಲ್ವೋ ಅಂತ ಖಚಿತಪಡಿಸ್ಕೊಂಡ್ರೆ ಮಾತ್ರ ಇನ್ನು ಮುಂದೆ ಕ್ರಮ ಕೈಗೊಳ್ಳಬೇಕಾಗತ್ತೆ.
ಹ್ಞೂ ಓಕೆ ಈ ಭಾಗದಲ್ಲಿ ಇಂಥ ಅನೇಕ ಸಮಸ್ಯೆಗಳಿದೆ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತಂದಿದ್ದಾರೆ ಸರ್, ಅದರ ಬಗ್ಗೆ ಈಗ ಮುಂದಕ್ಕೆ
ಸಮಸ್ಯೆಗಳು ಇದೆ ಅಂತಲೇ ಹೇಳಿದ್ದಾರೆ ಜನರು. ಮತ್ತು ನಾನೇ ಜನರಿಗೆ ಕೂಡ ಹೇಳಿದೆ, ತಮಗೆ ಕೂಡ ಇನ್ನೊಮ್ಮೆ ನಾನೇ ರಿಪೀಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ಈ ಸತಿ ತುಂಬ ಜೋಳ್ ಜೋರಾಗಿ ವಾಡಿಕೆಗಿಂತ ಭಾಳ ಜಾಸ್ತಿ ಮಳೆ ಬಂದಿದೆ, ಗಾಳಿ ಬಂದಿದೆ.
ಹ್ಞೂ
ಸೊ ಅದರಿಂದ ಕೆಲವು ಕಡೆ ಸ್ವಲ್ಪ ದುರ್ಬಲಗೊಂಡಿರುವ ಮಾಹಿತಿ ಕೂಡ ನಮಗೆ ಬಂದಿದೆ, ಅಂಗನವಾಡಿ ಆಗಲಿ ಶಾಲೆಗಳು ಆಗಲಿ.
ಹ್ಞೂ
ಸೊ ಅದಕ್ಕೆ ನಾವೇ ಒಂದು ಗುರುತು ಆಲ್ರೆಡಿ ಮಾಡಿ ಒಂದು I think ಎರಡು ವಾರ ಮೂರು ವಾರ ಹಿಂದೆ ಪ ಪ್ರತಿಯೊಂದು ಈ ಥರ ಹಾನಿಯಾಗಿರುವ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಭೇಟಿ ನೀಡಿ ಅದರಲ್ಲಿ ತೂರ್ತು ಬೇಕಾಗಿರುವ ಕೆಲಸ ಎಷ್ಟು ಆಗಬೇಕಿತ್ತು, ಎಷ್ಟು ಆಗಬೇಕು ಅಂತ ತೂರ್ತು ಇರುವಂಥ ಕೆಲಸವನ್ನು ಪಟ್ಟಿ ಮಾಡಿಕೊಂಡು ಅದು ಅಂದಾಜು ಪಟ್ಟಿಯೊಂದಿಗೆ ಇಂಜಿನಿಯರ್ ಡಿಸೈನೊಂದಿಗೆ ಕಳಿಸ್ಕೊಂಡಿದ್ದೀವಿ.
ಇಮಿಡಿಯೇಟ್.
ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರು ಕೂಡ ಅದು ಒಂದು ವಾರ ಒಳಗೇನೆ ಆ ಬಿಡುಗಡೆಯನ್ನು ಕೊಟ್ಟಿದ್ದಾರೆ.
ಓಕೆ
ಇದೇ ಸ್ಕೂಲ್ದಲ್ಲಿ ಕೂಡ ಹಾಗೇನೇ ಆಗಿದೆ. ಒಂದು ತುರ್ತು ಕೆಲಸಗೇ ಬಿಡುಗಡೆಯಾಗಿ ಅವರು ಕಾಂಟ್ರಾಕ್ಟರ್ಗೆ ತರಿಸ್ಕೊಂಡು ಇಲ್ಲಿ ಕೆಲಸ ಶುರು ಮಾಡಿದ. ಸೊ ಆವಾಗಲೇ ಮಕ್ಕಳುಗಳು ಸ್ಪೋರ್ಟ್ಸ್ ಪೀರಿಯಡ್ ಅಂತ ಹೇಳಿಬಿಟ್ಟು ಆಟ ಆಡಲಿಕ್ಕೆ ಹೊರಗೆ ಇರುವಾಗಲೇ ಇದು ಕೆಲಸ ಅವರು ಮಾಡ್ತಿದ್ದಾರೆ. ಸೊ ಅದು ಕೂಡ ಸ್ವಲ್ಪ ಇನ್ನೂ ಅವರು ಆಬ್ವಿಯಸ್ಲಿ ಕಾಳಜಿ ವಹಿಸಬೇಕಿತ್ತು. ಬಟ್ ಆ ಥರ ಇನ್ನು ಮುಂದೆ ಕೂಡ ತಾವು ಹೇಳಿದಂತೆ ಇನ್ನು ಬೇರೆ ಏನಾದರೂ ಡ್ಯಾಮೇಜಸ್ಸು, ಹಾನಿ ಆಗುವಂಥ ಕೆಲಸ, ದುರ್ಬಲಗೊಂಡಿರುವ ಕೆಲಸವನ್ನು, ವಿಚಾರವನ್ನು ನಮಗೆ ಕಂಡು ಬಂದರೆ ನಾವು ಅದೇ ಕೂಡ ಸೂಕ್ತ ಕ್ರಮವನ್ನು ತಗೊಳ್ತೀವಿ, ಕೈಗೊಳ್ತೀವಿ. ಅದು ನಮ್ಮ ನಿಯಮಾನುಸಾರ ಏನು ಕೈ ಕೈಗೊಳ್ಳಬೇಕಾದಂಥ ಕೆಲಸ, ಮುಂಜಾಗ್ರತೆ ಕೆಲಸವನ್ನು ಕೂಡ ಮಾಡ್ತೀವಿ.
ಎಸ್, ಇದಿಷ್ಟು ಈ ಕುಂತೂರು ಪೆರಾಬೆ ಶಾಲೆಯಲ್ಲಿ ನಡೆದಿರುವಂತಹ ಒಂದು ಕಟ್ಟಡ ಕುಸಿತದ ಬಗ್ಗೆ ಇರುವಂತಹ ವಿಚಾರಗಳು. ಈಗಾಗಲೇ ಪೋಷಕರು ಕೂಡ ಮಾತನಾಡಿದ್ದಾರೆ, ಎಚ್ ಎಂ ಅವರು ಕೂಡ ಮಾತನಾಡಿದ್ದಾರೆ. ಅದರ ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ಬೋದು, ಹಿರಿಯ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಕೂಡ ಇಲ್ಲಿನ ಒಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಸ್ಥಳಕ್ಕೆ ಡಿ ಸಿ ಅಥವಾ ಎ ಸಿ ಅವರು ಬರಲೇಬೇಕು ಅನ್ನುವಂಥ ಒಂದು ಪಟ್ಟನ್ನು ಹಿಡಿದಿದ್ದು, ಅದಕ್ಕೆ ಪೂರಕವಾಗಿ ಈಗ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಘಟನೆಗೆ ಹೊಣೆಗಾರರು ಅನ್ನುವಂತಹ ನೆಲೆಯಲ್ಲಿ ಇಬ್ಬರು, ಅಂದರೆ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೆಯೇ ಜೂನಿಯರ್ ಇಂಜಿನಿಯರ್ ಅವರನ್ನು ಕೂಡ ಈಗಾಗಲೇ ಅಮಾನತು ಕೂಡ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇದು ಈ ಒಂದು ಘಟನೆಯ ಬಗ್ಗೆ ಇರುವಂತಹ ಮಾಹಿತಿ. ಇನ್ನು ಈ ಕಟ್ಟ ಈ ಶಾಲೆಯ ಒಂದು ಪರ್ಯಾಯ ವ್ಯವಸ್ಥೆಗಳು ಅಥವಾ ಮುಂದಿನ ಒಂದು ಪಾಠ ಪ್ರವಚನಗಳ ಬಗ್ಗೆ ಮುಂದಿನ ಸಭೆಯ ಬಳಿಕ ಒಂದು ತೀರ್ಮಾನವನ್ನು ಕೊಡ್ತೇವೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ ಅನ್ನುವಂಥದ್ದು. ಉಮೇಶ್ ಮಿತ್ತಡ್ಕ ಮತ್ತು ಸದಾಶಿವ ಅಲಂಕಾರ್ ಜೊತೆಗೆ ಸುಧಾಕರ್ ಪಾಟೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Alankar.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.